ರಕ್ಷಕರೇ, ನಾನು ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕು ಬರುವಂಥ ಈ ನಾಗನೂರು KM ಗ್ರಾಮದಲ್ಲಿದ್ದೀನಿ. ಇಲ್ಲಿ ಒಂದು ವಿಶೇಷ ರೈತರು ಈ ಒಂದು greenhouse ಅಲ್ಲಿ ಒಂದು ಹೂವಿನ ಬೇಸಾಯ ಮಾಡ್ತಾ ಇದ್ದಾರೆ, ಹೂವಿನ ಕೃಷಿ ಮಾಡ್ತಾ ಇದ್ದಾರೆ. ಅವ್ರ ಪರಿಚಯ ಮಾಡ್ಕೋಣ ಮತ್ತು ಈ ಹೂವಿನ ಬಗ್ಗೆ ಒಂದಷ್ಟು ಮಾಹಿತಿ ತಗೊಂಡು. ನಮಸ್ತೆ ಸರ್.
ನಮಸ್ಕಾರ ಸರ್.
ತಮ್ಮ ಹೆಸರು?
ಮಲ್ಲಪ್ಪ ಭೀಮಗೊಂಡ ದೇಸಾಯಿ.
ಸರ್, ತಾವು ಇಲ್ಲಿ greenhouse ಮಾಡ್ಕೊಂಡು ಹೂ ಬೆಳತಿವ್ರಿ ಈಗ.
ಹಾಂ.
ಎಷ್ಟು ವರ್ಷದಿಂದ ಮಾಡ್ತಾರೆ ಸರ್?
ಇದು 6 ವರ್ಷದಿಂದ ಮಾಡ್ತೀವಿ.
6 ವರ್ಷದಿಂದ.
ಹ್ಞೂ.
ಈ greenhouse ಸ್ಟಾರ್ಟ್ ಮಾಡಿ ಈ ಹೂ ಬೆಳೀತಾರೆ.
ಹೂ ಬೆಳೆದ.
ಹಾಂ, ಮೊದಲು ಅದಕ್ಕಿಂತ ಮುಂಚೆ ಏನು ಮಾಡಿದೆ ಸರ್ ಇಲ್ಲಿ?
ಕಬ್ಬ ಬರ್ತದೆ.
ಹಾಂ ಹಾಂ ಹಾಂ. ಇದೊಂದು ಪ್ಲ್ಯಾನ್ ಮಾಡ್ಕೊಂಡು greenhouse ಮಾಡಿ.
ಹಾಂ, ಕಬ್ಬ ಸೋಯಾಬೀನ ಬೇಕಿದ್ರಿ.
ಹಾಂ, ಇದನ್ನ ಹೆಂಗೆ ಏನು greenhouse ಬಗ್ಗೆ ಹೆಂಗೆ ಪ್ಲ್ಯಾನ್ ಮಾಡ್ಕೊಂಡ್ರಿ ಏನು?
ಈ ಪ್ಲ್ಯಾನ್ ಏನು ಒಟ್ಟು ಏನೋ ಒಂದು ಹೊಸಾದು ಇಂಪ್ರೂವ್ ಮಾಡ್ಬೇಕಂತ ಮಾಡಿದ್ವಿ.
ಹ್ಞೂ ಹ್ಞೂ ಹ್ಞೂ. ಹೊಸದು ಏನೋ ಒಂದು ಮಾಡಬೇಕು, ಒಂದು ಕಬ್ಬು ಅದು ಕಾಯಿ ತರಕಾರಿ ಅನ್ನೋಕ್ಕಿಂತ.
ಹಾಂ ಹಾಂ ಹಾಂ, 10 ಎಕರೆ ಬೆಳೆಯೋದ 4 ಎಕರೆ ಮಾಡೋದು, 1 ಎಕರೆದಾಗ ಏನು ತೆಗೆದು ನೋಡ್ಬೋದು ರೀ.
ಹ್ಞೂ ಹ್ಞೂ ಹ್ಞೂ. ಹೊಸ ಪ್ರಯತ್ನಗಳು.
ಹಾಂ
ಹ್ಞೂ ಹ್ಞೂ. ಇಲ್ಲೊಂದು ಹೂ ಬೆಳೆದ್ರಿ ಈಗ ಗುಲಾಬಿ ಯಾವ ಯಾವ?
ಹಾಂ, ಡಚ್ ರೋಜ್ ಅಂತಾರೆ ರೀ.
ಹಾಂ, ಡಚ್ ರೋಜ್.
ಹಾಂ,
ಹ್ಞೂ ಹ್ಞೂ. ಎಷ್ಟು ಸಸಿಗಳು ಅದಾವ ಅಂದಾಜು ಸರ್?
20,000.
20,000.
ಹಾಂ, 28 ಗುಂಟೆ ಐತಿ.
28 ಗುಂಟೆ ಜಮೀನು ರೀ.
ಹಾಂ,
ಹಾಂ ಹಾಂ. ಸಾಲಿನ ಸಾಲು ರೀ?
ಸಾಲು 3 ಫುಟ್ ರೀ.
3 ಫುಟ್ ಬಿಟ್ಟಿರಿ.
ಹ್ಞೂ,
ಇದು ಪ್ಲಾಂಟೇಶನ್ ಮಾಡಿ ಎಷ್ಟು ದಿವ್ಸಕ್ಕೆ ಹೂ ಬರುತ್ತೆ ಸರ್?
3 ತಿಂಗಳಿಗೆ ಬರುತ್ತೆ.
3 ತಿಂಗಳು.
ಹಾಂ,
ಹಾಂ ಹಾಂ. ಇದು ನೀನು ಚೇಂಜ್ ಮಾಡ್ತಾ ಅಥವಾ ಇದು ಕಂಟಿನ್ಯೂ ಆಗಿ?
ಕಂಟಿನ್ಯೂಸ್ ಅದ, 6 ವರ್ಷ ಅದು ಕಂಟಿನ್ಯೂಸ್ ಚಾಲು ಐತಿ.
6 ವರ್ಷ ಅದು ಏನು ತೆಗ್ದಿಲ್ಲ ಏನಲ್ಲ ಹೊಸದನ.
ಏನು ತೆಗ್ದು ಹಾಕಿಲ್ಲ. ಹಾಂ,
ಹ್ಞೂ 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 ಹ್ಞೂ. ಡೈಲಿ ಎಷ್ಟು ಹೂವು ಆಕೈ ಸರ್ ಅದು?
ಒಂದು 1400 1500 ಹೂ ಬರ್ತಾವೆ ಡೈಲಿ.
ಡೈಲಿ. ಹ್ಞೂ. ಎಲ್ಲ ಮಾರ್ಕೆಟ್ ತಾವ?
ಮಾರ್ಕೆಟ್ ಬೆಳಗಾವಿ ಕಳಿಸ್ತೇವೆ ರೀ, ಇಲ್ಲಾಂದ್ರೆ ಮುಂಬೈ ಕಳಿಸ್ತೇವೆ ರೀ.
ಹ್ಞೂ ಹ್ಞೂ ಹ್ಞೂ. ಅಲ್ಲಿ ಮಾರ್ಕೆಟ್ ಮೇಲೆ ಡಿಪೆಂಡ್ ರೇಟು ಎಷ್ಟು. ಹ್ಞೂ ಹ್ಞೂ
ಹಾಂ, ರೇಟ್ ಹೆಂಗೆ ಐತೆ ಹಂಗೆ ಇಲ್ಲಿ ಬೆಳಗಾವಿ ಕಳ್ಸಿದಂದ್ರೆ ನಾವು ಇಲ್ಲಿ ಮಾತಾಡೇ ಕಳಿಸ್ತೇವೆ ರೀ.
ಹ್ಞೂ ಹ್ಞೂ ಹ್ಞೂ. ಡೈಲಿ ನಿಮ್ಮದು ಮಾರ್ಕೆಟ್ ಇರ್ತೈತೆ ಸರ್, ದಿನ ಕೊಯ್ಯೋದು?
ಮಾರ್ಕೆಟ್ ಅದ. ಹಾಂ ರೀ,
ಹಾಂ, ಲೇಬರ್ ಬರ್ತಾರಲ್ಲ?
ಲೇಬರ್ ಕಾಯಂ ಲೇಬರ್ ಬೇಕು ರೀ.
ಹ್ಞೂ ಹ್ಞೂ
6 ಲೇಬರ್ ಬೇಕು ರೀ. ಕಂಟಿನ್ಯೂಸ್ ಕಟಿಂಗ್ ಮಾಡ್ಬೇಕು ರೀ, ಕಂಟಿನ್ಯೂಸ್ ಕಳ್ಸ್ಬೇಕು.
ಹ್ಞೂ ಹ್ಞೂ.
ರೇಟ್ ಇರಲಿ ಬಿಡಲಿ, ಕಟಿಂಗ್ ಮಾಡ್ಬೇಕು.
ಕಟಿಂಗ್ ಮಾಡ್ಬೇಕು.
ಹಾಂ, ರೋಗ ಬರ್ತೈತಿ, ಮೈಟ್ಸ್ ಬರ್ತೈತಿ ರೀ, ಬುರಿ ಬರ್ತೈತಿ ರೀ, ದಾವಣಿ ಬರ್ತೈತಿ ರೀ.
ಹ್ಞೂ ಹ್ಞೂ. ಇದಕ್ಕೆ ರೋಗದ ಏನು ಬರ್ತಾರೆ ಸರ್? ಹಾಂ ಹಾಂ ಹಾಂ
ಅವಕ್ಕೆ ಸ್ಪ್ರೇಗಳು ಹೊಡಿಬೇಕು ರೀ.
ಹ್ಞೂ.
ಅಲ್ಲಿ ಕಲರ್ ಚೇಂಜ್ ಅಂದ್ರೆ ರೆಡ್ ಅಷ್ಟೈತೆ, ಮತ್ತೆ ಯಾವ ಬೇರೆ ಬೇರೆ ಎಲ್ಲ ಮಿಕ್ಸ್ ಎಲ್ಲ ಮಾಡಿದಾರೆ.
ರೆಡ್ ಐತಿ, ವೈಟು ಐತಿ, ಎಲ್ಲಾನು ಐತಿ. ಎಲ್ಲೋ ಮಿಕ್ಸ್ ಅದು ಇದು 75% ಐತ್ರಿ, ಅದು 10% ಐತಿ.
ಹಾಂ. ಹ್ಞೂ ಹ್ಞೂ ಹ್ಞೂ.
90% ಇದು ರೆಡ್ ಐತ್ರಿ, ಉಳ್ದ 10% ಐತ್ರಿ.
ಈ greenhouse ಬೆಳೆದಕ್ಕೆ ಮತ್ತೆ ಹೊರಗೆ ಬೆಳೆದಕ್ಕೆ?
ಬರಂಗಿಲ್ಲ, ಹೊರಗೆ ಬರಂಗಿಲ್ಲ ರೀ.
ಹಾಂ ಹಾಂ.
ಹೊರಗೆ ಬರಂಗಿಲ್ಲ ರೀ.
ಹೊರಗೆ ನೀವು ಗುಲಾಬಿ ವಾತಾವರಣದಾಗ ಏನು ಚೇಂಜ್ ಆಗ್ತದೆ?
ಬರಂಗಿಲ್ಲ ರೀ. ವಾತಾವರಣ ಚೇಂಜ್ ಐತೈತಿ, ಮಳೆ ಬಿಸಿಲಿಗೆ ರೀ.
ಹ್ಞೂ ಹಾಂ
ಇದು ಬಿಸಿಲು ಬಿಡಕ್ಕೆ ನೆಳ ಮಾಡ್ಬೇಕು, ಮತ್ತೆ ಕಟನ್ ಜಗ್ರಿ.
ಹಾಂ ಹ್ಞೂ ಹ್ಞೂ ಹ್ಞೂ
ಮತ್ತು ಥಂಡಿ ಬತ್ತಂದ್ರೆ ಮತ್ತೆ ಓಪನ್ ಮಾಡ್ಬೇಕು ರೀ.
ಹ್ಞೂ. ಇದಕ್ಕೂ ಕೆಲಸ ಜಾಸ್ತಿ ಐತೆ ಹ್ಞೂ.
ಹಾಂ
ಇದು ಹೂವಿನಲ್ಲಿ ತಾವ ಈಗ ಮಗ್ಗಿಗಳು ಕಟ್ ಮಾಡ್ತಾರಲ್ಲ, ಅದನ್ನ ಯಾಕೆ ಕಟ್ ಮಾಡ್ತಾರೆ?
ಹಾಂ.
ಒಂದು ಬಾಜುಕ ಒಂದು ಮಗ್ಗಿ ಬರ್ತೈತಿ.
ಸೈಡ್ ಸೈಡ್ ತೆಳಗ್ ಸೈಡ್ ಕಟಿಂಗ್ ಮಾಡಿದ್ರೆ ಅದ್ರ ಬೈಕ್ ಮತ್ತೊಂದು ಹೇಳ್ತೈತ್ರಿ ಇಲ್ಲಿ ಫೋಟೋ.
ಸೈಡ್. ಹಾಂ. ಅಲ್ಲಿ ಮತ್ತೊಂದು ಸ್ಟಾರ್ಟ್ ಆಗೈತೆ.
ಹಾಂ ಹಾಂ, ಅದು ಕಟ್ ಮಾಡ್ತಿಲ್ರಿ, ಅವ ತಕೋರ ಮತ್ತೆ ಅದಕ್ಕೊಂದು ಮತ್ತೆ ಸ್ಟ್ಯಾಂಪ್ ಹೇಳ್ತೈತ್ರಿ.
ಹ್ಞೂ, ಅದು ಬಡಾನು ದೊಡ್ಡದಾಕೈತೆ ರೀ. ಹ್ಞೂ ಹ್ಞೂ ಹ್ಞೂ. ಅಲ್ಲ, ಈಗ ಒಂದು ಮಗ್ಗಿ ಬಾಜುಕ್ ಮತ್ತೊಂದು ಮಗ್ಗಿ ಬಂತ ಅದು ಕಟ್ಟಿ ಕಟ್.
ಹಾಂ, ಅದು ದೊಡ್ಡ ಆಗಂಗಿಲ್ಲ ರೀ.
ಹಾಂ, ಹೂ ದೊಡ್ಡದಾಗಂಗಿಲ್ಲ.
ಮೂರು ಅದು ಅಂದ್ರೆ ದೊಡ್ಡ ಆಗಂಗಿಲ್ಲ, ಒಂದು ಆಗಂಗಿಲ್ಲ.
ಹಾಂ ಹಾಂ, ಅದ ಮೂರು, ಒಂದು ಮಗ್ಗಿಗಳು ಮೂರು ಮಂದಿ ಇರ್ತಾವ.
ಹಾಂ ಹಾಂ
ಅದು ಕಟ್ಟಿಂಗ್ ಮಾಡ್ತಾ ಇದ್ರೆ ಆಗ ಈಗ.
ಹಾಂ, ಅವು ಎರಡು ತೆಗಿಬೇಕ್ರಿ, ಒಂದ ಕಾಯ್ಬೇಕ್ರಿ.
ಹ್ಞೂ ಹ್ಞೂ ಹ್ಞೂ. ಈ ಹೂವಿನ ಬಗ್ಗೆ ತಮ್ಗೆ ಏನು ಅನ್ಸತ್ತೆ ಈ ಕೃಷಿ ಬಗ್ಗೆ ರೀ?
ಈ ಕೃಷಿ ಬಗ್ಗೆ ಒಟ್ಟು ಚಲೋ ಐತ್ರಿ, ಇನ್ಕಮ್ ಚಲೋ ಐತ್ರಿ.
ಹಾಂ ಹಾಂ.
4 ಎಕರೆ ಬೆಳೆದ ಇಷ್ಟಾಗ ಮಾಡ್ಕೊಂಡು ಗಪ್ಪ ಹೋಗ್ರಿ.
ಇನ್ವೆಸ್ಟ್ಮೆಂಟು ಐತಲ್ಲ ಸರ್, ಯಾಕಂದ್ರೆ greenhouse ಅಂದ್ರೆ ಅಷ್ಟು ಈಜಿ ಇಲ್ಲ ಈಗ.
ಇನ್ವೆಸ್ಟ್ಮೆಂಟ್ ಐತ್ರಿ. ಹಾಂ, ಈಜಿ ಅಲ್ರಿ.
ಸಾಕಷ್ಟು ದುಡ್ಡು ಹಾಕ್ಬೇಕು ಈಗ.
30 ಲಕ್ಷ ರೂಪಾಯಿ ಅಲ್ಲಿ ಹಾಕೋದ್ರಿ.
ತಾವೆಷ್ಟು ಇನ್ವೆಸ್ಟ್ ಮಾಡಿರಿ? 30 ಲಕ್ಷ ರೂಪಾಯಿ ರೀ.
30 ಲಕ್ಷ ರೂಪಾಯಿ.
ಹಾಂ, ಎಷ್ಟು ವರ್ಷ ಅದ ಟೋಟಲ್?
ಇದು 7 ವರ್ಷ ಆತ್ರಿ.
7 ವರ್ಷ.
ಹಾಂ,
ಈ ಪಾಲಿಥಿನ್ ಎಷ್ಟು ವರ್ಷಕ್ಕೊಮ್ಮೆ ಚೇಂಜ್ ಮಾಡೋದು ಸರ್?
ಈಗೇನು ಇನ್ನೇನು ಚೇಂಜ್ ಮಾಡಿಲ್ಲ ರೀ.
ಹ್ಞೂ.
ಎಲ್ಲಿ ಒಂದು ಜರ ಪ್ಯಾಚರ್ ಆದ್ರೆ ಅಷ್ಟೇ ಮಾಡೋದು ಮಾಡೋಣ.
ಒಟ್ಟು ಇದು ಮಾಡೋಂಗಿಲ್ಲ ಸರ್. ಹ್ಞೂ ಹ್ಞೂ ಹ್ಞೂ. ಏನಾರ ಈ ಗುಲಾಬಿ ಹೂವು ಎಷ್ಟು ವರ್ಷ ಅಂತ ನಾವು ಇಟ್ಕೋಬೋದು ಸರ್ ಅದು ಈ ಗಿಡಗಳನ್ನ?
ಈಗ ನಾವು ಚಲೋ ಮೇಂಟೈನ್ ಮಾಡಿ ಅವು ಎಷ್ಟು ತನಕ ಬರ್ತಾವ ತನಕ ಎಷ್ಟು ವರ್ಷ ಇಡ್ಬೋದಲ್ರಿ.
ಒಂದು 5 ವರ್ಷ, 10 ವರ್ಷ.
ಹಾಂ, ಈಗ ನಾವ್ರಿ 6 ವರ್ಷ ಆತ್ರಿ.
ಹ್ಞೂ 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 ಹ್ಞೂ. ಆತ ಯಾವ ಥರ ಏನು ಪ್ರಾಬ್ಲಮ್ ಅಲ್ಲ, ಸಮಸ್ಯೆ ಅಂತೂ ಇಲ್ಲ ಈಗ.
ಈಗ ನಮಗೇನು ಸಮಸ್ಯೆ ಇಲ್ಲ. ಅದಕ್ಕೆ ಮೊದಲು ಬರಬಾರ್ದಂಗೆ ನಾವು ಇಡ್ತೇವ್ರಿ ಒಟ್ಟು ಮೇಂಟೈನ್ ಚಲೋ ಮಾಡೋದು.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ. ಈ ಹೂವಿನಲ್ಲಿ ಮತ್ತೆ ಇದನ್ನ ಬಿಟ್ಟು ಮತ್ತೆ ನೆಕ್ಸ್ಟ್ ನೀವು ಮತ್ತೆ ಏನು ಮಾಡ್ಕೊಂಡಿರಿ?
ನೆಕ್ಸ್ಟ್ ಆಚೆ ಕಡೆ ಒಂದು ಪಾಲಿಸ್ ಐತ್ರಿ, ಜಿಪ್ಸೋ ಐತ್ರಿ.
ಜಿಪ್ಸೋ.
ಹಾಂ ರೀ ಹಾಂ ರೀ.
ಜಿಪ್ಸೋ. ಹಾಂ ಹಾಂ. ಅದು ಯಾವ ಥರ ಏನು ಬರ್ತದೆ?
ಅದು ಈ ಹೂವಿನ ಗಿಡನ ಮಾರ್ತೈತಿ ಅದು ಡೆಕೋರೇಷನ್ ಮಾಡಕ್ಕೆ ರೀ.
ಹಾಂ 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 ಹಾಂ. ಏನಾದ್ರು ಒಂದು ಹೂ ನಿಮ್ಗೆ ಎಷ್ಟು ಮಾರ್ಕೆಟ್ನಾಗ ಎಷ್ಟು ಮಾರ್ಬೋದು?
ಇದನ್ನೆಲ್ಲ ಕಮ್ಮಿ ಕಮ್ಮಿ 5 ರೂಪಾಯಿ ಮಾರ್ಬೇಕು ಒಂದು.
ಹಾಂ, ಒಂದು ಹೂವು 5 ರೂಪಾಯಿ.
ಹಾಂ ರೀ, ಅಂದ್ರೆ ಪ್ರೋಸೆಸ್ ಐತ್ರಿ.
ಹ್ಞೂ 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 ಹ್ಞೂ. ಲೇಬರ್ ಖರ್ಚು, ಔಷಧ.
ಹಾಂ, ಲೇಬರ್ ಖರ್ಚು, ಗೊಬ್ಬರ, ಔಷಧ, ಇದು ತೆಗೆದು ಮತ್ತಲ್ಲಿ ತುಂಬೋದು.
ಹಾಂ ಹಾಂ.
ಹ್ಞೂ
ಈ ಹೂವಿನ ಕೃಷಿ ಮಾಡೋದು ಲಾಭದಾಯಕ ಅಂತೀರೇನು?
ಹಾಂ, ಲಾಭ ಐತಿ. ಇದು ಕಂಟಿನ್ಯೂಸ್ ಇರ್ತದೆ. ಕಬ್ಬಿನ ವರ್ಷಕ್ಕೊಮ್ಮೆ ಬರ್ತೈತ್ರಿ, ಇದು ಕಂಟಿನ್ಯೂಸ್ ಇನ್ಕಮ್ ಬರ್ತೈತ್ರಿ Daily daily.
ಹ್ಞೂ ಹ್ಞೂ ಹ್ಞೂ. ಇಲ್ಲಿ ಬೆಳೆದ್ರಿ ಈಗ ವೆರೈಟಿ ಯಾವ ಥರ ಬರ್ತೈತೆ?
ಹ್ಞೂ
ಬಟನ್ ರೋಸ್ ಆಗಲಿ.
ಬಟನ್ ಏನೋ ಮಾಡಿಲ್ಲ ರೀ, ಒಟ್ಟು ಇದನ್ನ ಡಚ್ ಅಟ್ಟ ಮಾಡಿದ್ನ ಅಷ್ಟು.
ಹಾಂ. ಡಚ್ ಕ್ವಾಲಿಟಿ ಆಗಲಿ, ಹೂವಿನ ದೊಡ್ಡ ಸೈಜ್ ಆಗಲಿ, ಮಾರ್ಕೆಟಲ್ಲಿ ಯಾವ್ದನ್ನ ಬೆಳಿಬೇಕು ಅವು?
ಹಾಂ, ಕ್ವಾಲಿಟಿ ನಮ್ಮದು. ಹಾಂ ಹಾಂ, ಕ್ವಾಲಿಟಿ. ಈ ಡಚ್ ರೋಜಾ ಒಟ್ಟು ಇದಕ್ಕೆ ಡಿಮಾಂಡ್ ಯಾವಾಗ ಕಡಿಮೆ ಆಗುತ್ತೆ.
ಡಚ್ ರೋಜ್.
ಹಾಂ,
ಹಾಂ ಹಾಂ ಸಣ್ಣ ಸಣ್ಣ ಫಂಕ್ಷನ್ಗಳಿಗೆ ಮಾಲಿ ಅದು
ಹಾಂ, ಒಟ್ಟು ಅದು ಈ ಬುಕ್ಕೆ ಗಿಕ್ಕೆ ಕೊಡಾಕ ಒಟ್ಟು ರೇಟ್ ಬೀಳಂಗಿಲ್ಲ.
ಬೆಳಗಿನ ಒಟ್ಟ.
ಒಟ್ಟು ಮಾರ್ತೈತಿ ಅನ್ನೋದು ಗ್ಯಾರಂಟಿ.
ಹಾಂ ಹಾಂ ಹಾಂ.
ಹೋದ ಹೂವೆಲ್ಲ ಮಾಲಿ ಪೈಲಿ ಹಬ್ಬ ತಿಥಿ ಮದಿಗೆ ಅಷ್ಟೇ ಮಾರ್ತೈತಿ.
ಹ್ಞೂ
ಇದು ಕಂಟಿನ್ಯೂಸ್ ಮಾರ್ತೈತಿ ಅನ್ನೋದು ಗ್ಯಾರಂಟಿ.
ಹಾಂ. ಇದೊಂದು ಹೂ ಒಂದು 2 ದಿವಸ, ಒಂದು 2 ದಿವ್ಸಕ್ಕೆ ಬಾಡೋದು?
ಒಂದು ಹಂಗೆ ನೀರಾಗ ಇಟ್ಟರೆ ಒಂದು ವಾರದ ತನಕ ಬರುತ್ತೆ.
ಒಂದು ವಾರ ತನಕ ಬಾಡೋದು ಯಾವ ಥರ ಏನಿಲ್ಲ.
ಹಾಂ, ಏನಿಲ್ಲ.
ಒಂದು ಎಲ್ಲೋ ನಾವು ಟ್ರಾಲಿ ಮಾಡುವ ಒಂದು 2 ದಿವಸ ಇಟ್ಕೊಂಡು ಹೋದ್ರೆ ನಡೀತದೆ.
ಒಂದು ನೈಟ್ ನಡೀತೈತಿ.
ಹ್ಞೂ ಹ್ಞೂ ಹ್ಞೂ
ಒಟ್ಟು ಚೇಂಜ್ ಮಾಡಿ ನೀರಾಗ ಇಡ್ಬೇಕು ರೀ ಅಷ್ಟು.
ಹ್ಞೂ. ಜಾಸ್ತಿ ಮಾರ್ಕೆಟ್ ಎಲ್ಲಿ ಹೋಗ್ತೈತೆ?
ಇದು ಜಾಸ್ತಿ ಬೆಳಗಾವ್ಗೆ ಹೋಗ್ತೈತಿ.
ಅಲ್ಲ, ಬೆಳಗಾವಿ.
ಹಾಂ.
ಹ್ಞೂ ಹ್ಞೂ. ಈ ಮುಂಬೈ ಅಲ್ಲಿ, ಪುಣೆ ಅಲ್ಲಿ ಆ ಥರ?
ಇದು ಮುಂಬೈ ಪುನಾನು ಕಳಿಸ್ತಾರೆ.
ಹಾಂ.
ಈ ರೇಟ್ ನಮಗೆ ಸಿಗಂಗಿಲ್ಲ ರೀ ಅಲ್ಲಿ ಮಾರ್ಕೆಟ್ ಅಲ್ಲಿ ಪುನಃ.
ಹಾಂ ಹಾಂ ಹಾಂ. ಖರ್ಚು ಜಾಸ್ತಿ ಆಕೈತಿ ಟ್ರಾವೆಲಿಂಗ್.
ಹ್ಞೂ, ಟ್ರಾನ್ಸ್ಪೋರ್ಟ ಮತ್ತು ಇದಾಗ ಬರ್ತೈತಲ್ಲ,
ಹಾಂ ಹಾಂ.
ಕಮಿಷನ್ ಕಟ್ ಆಗ್ತೈತಿ.
ಹ್ಞೂ ಹ್ಞೂ.
ಈ ಡೈರೆಕ್ಟ್ ಅಂಗಡಿ ಕೊಟ್ಟು ಅಂದ್ರೆ ಕಮಿಷನ್ ಇಲ್ಲ ಏನಿಲ್ಲ.
ಈಗ ತಾವು ರೋಗ ಬರ್ದಿದ್ದಂಗೆ ನೀರು, ಗೊಬ್ಬರ ಯಾವ ಥರ ಏನು ಮಾಡ್ತಾರೆ?
ಈಗ ಅದು ಗೊಬ್ಬರ ಬಿಡ್ತೇವ್ರಿ ಡ್ರಿಪ್ದಾಗ.
ಹ್ಞೂ.
ಔಷಧ ರೋಗ ಬತ್ತಂದ್ರೆ ಅಷ್ಟೇ ಸ್ಪ್ರೇ ಮಾಡ್ತೇವೆ.
ಹಾಂ ಹಾಂ ಹಾಂ. ಇದು ಯಾವ ಯಾವ ತಿಂಗಳ ಜಾಸ್ತಿ ರೋಗ ರುಜಿನ ಯಾವ ಯಾವ ಟೈಮ್ನಾಗ ಬರ್ಬೋದು ಜಾಸ್ತಿ? ಮಳೆಗಾಲ ಅಥವಾ ತಂಡಿ ತಿಂದಾಗ?
ಇದು ಥಂಡಿಗೆ ಬರ್ತೈತ್ರಿ, ಬುರಿ ಬರ್ತೈತ್ರಿ.
ಹಾಂ.
ಮತ್ತು ಮಳೆಗಾಲದಾಗ ದಾವಣಿ ಬರ್ತೈತ್ರಿ.
ಹ್ಞೂ
ದಾವಣಿ ರೋಗದ ಬರ್ತೈತಿ. ಅದು ಬರುತ್ತೆ, ಹೊಟ್ಟೆ ಕಂಟ್ರೋಲ್ ಆದಾಗ ಪ್ಲಾಟ್ ಹೋಗಿಬಿಡ್ತೈತಿ.
ಹ್ಞೂ ಹ್ಞೂ ಹ್ಞೂ. ಅದ ಕೀಡಿ ಗೀಟ ಆ ಹೂವು ತಿಂತೈತ ಅಥವಾ ಕಾಂಡನ ತಿಂತೈತ್ರಿ?
ಕೇಳಿದ ಅದು ಹೂವು ಹತ್ತೈತಿ.
ಹಾಂ ಹಾಂ.
ಅದಕ್ಕೊಂದು ಡೋಸ್ ಕೊಡ್ಬೇಕು.
ಹ್ಞೂ. ಅಲ್ಲ, ವರ್ಷದಲ್ಲಿ ಒಂದು ಎರಡು ಸಲ ಅಷ್ಟೇನು ಪ್ರಾಬ್ಲಮ್ ಬರ್ಬೋದು ಅಥವಾ ಕಂಟಿನ್ಯೂ 2 ತಿಂಗಳು, 3 ತಿಂಗಳು?
ಅಟ್ಟ ಅದು ಈಗ ಥಂಡಿಗೆ ಒಮ್ಮೆ ಬರ್ತೈತ್ರಿ, ಮಳೆಗಾಲದಾಗ ಒಮ್ಮೆ ಬರ್ತೈತ್ರಿ.
ಹ್ಞೂ.
ಮತ್ತು ಹಾಂ, ಜಾಗ್ರತೆ ಆಗಿರ್ಬೇಕು ರೀ.
ಅವಾಗ ನಾವು ಜಾಗೃತಿಯಿಂದ ಇರ್ಬೇಕಷ್ಟೇ. ಹಾಂ ಹಾಂ ಹಾಂ. ಅದು ಯಾವಾಗ ಬರೋದು ಗೊತ್ತಾಗೋದಿಲ್ಲ.
ಗೊತ್ತಾಗೋದಿಲ್ಲ, ಒಟ್ಟು ನೋಡ್ಕೋತಿರ್ಬೇಕು ಅಷ್ಟೇ.
ಹ್ಞೂ ಹ್ಞೂ ಹ್ಞೂ. ಈಗ ತಾವು ಡೈಲಿ ಎಷ್ಟು ಲೇಬರ್ ವರ್ಕ್ ಅಂದ್ರೆ?
ಲೇಬರ್ ಇದಕ್ಕೆ 5 ಮಂದಿ ಬೇಕು ರೀ.
ಡೈಲಿ ರೀ?
ಹಾಂ.
ಹಾಂ, ಕಟಾವು ಮಾಡೋದು, ಪ್ಯಾಕಿಂಗ್ ಮಾಡೋದು.
ಕಟಾವು ಮಾಡಿ ಪ್ಯಾಕಿಂಗ್ ಮಾಡೋದು ಮತ್ತು ಕಳ್ಸೋರು ಒಬ್ಬ ಮ್ಯಾನೇಜರ ಕಳ್ಸೋದ ಮಾಡೋದ ಗಾಡಿ ಬೇರೆ ರೀ.
ಹ್ಞೂ. ಹಾಂ ಹಾಂ.
ಒಂದು 5 ಮಂದಿ ಫಿಕ್ಸ್ ಬೇಕು ರೀ.
ಹ್ಞೂ. ಅಂದ್ರೆ ಇನ್ವೆಸ್ಟ್ಮೆಂಟ್ ಹಂಗೈತೆ, ಲಾಭ ಹಂಗೈತೆ ಅದ್ರ.
ಹಾಂ, ಲಾಭ ಹಂಗೈತಿ.
ಹ್ಞೂ ಹ್ಞೂ.
ಹ್ಞೂ.
ಈಗ ಹೊಸ ರೈತರಿಗೂ ಒಂದು greenhouse ಇರ್ತೈತೆ ಸರ್, ಅವರು ಮಾಡ್ಕೊಟ್ಟಿರ್ತಾರೆ.
ಹಾಂ.
ಇವ್ರ ಬಗ್ಗೆ ತಾವೇನು ಹಾಕಿ?
ಹೂ ಬಗ್ಗೆ ಇದು ರಿಸ್ಕ್ ಭಾಳ ಐತಿ ನೋಡಿ ಒಟ್ಟು.
ಹಾಂ
ಇದು ಕಬ್ಬು ಗತಿಗೆ ಹಚ್ಚಿ ಎಲ್ಲಿ ಹೋಗ್ತಾನೆ ತಿರ್ಗ್ಯಾಡಕ ಎಣಸ್ಕೊಂಡ್ ಬಂದು ನೋಡ್ತಾನ ಆಗಂಗಿಲ್ಲ.
ಹಾಂ. ಡೈಲಿ ಇರಲೇಬೇಕಿಲ್ಲ.
ಡೈಲಿ ಪೇಷಂಟ್ ನೋಡ್ಯಾ ನೋಡ್ಕೋತಿರ್ಬೇಕು.
ಹಾಂ, ಒಂಥರ ಹೂವು ಅಂತ ಒಂದು ಸ್ವಲ್ಪ ನಾಜೂಕಾಗಿರ್ತೈತಿ, ಅದಕ್ಕೆ ಜಾಸ್ತಿ ಗಮನ ಕೊಡ್ಬೇಕು.
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ರೀ.
ಹಾಂ ಹ್ಞೂ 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 ಹ್ಞೂ.
ಒಂದು ಪೇಷಂಟ್ ಇದ್ದಾಗ ನೋಡ್ಕೋತಿರ್ಬೇಕು. ಐಶ್ವರ್ಯಾಗ ಇದ್ದಂಗೆ ಮನುಷ್ಯರ.
ಯಾಕಂದ್ರೆ ಇವತ್ತಿನ ರೇಟ್ ಆಗಿರುತ್ತಲ್ಲ, ಯಾಕೆ ಆ ಹೂ ಬಂದಿರ್ತೈತೆ, ಅದನ್ನ ಕಟಾವು ಮಾಡಬೇಕು.
ಹಾಂ, ರೇಟ್ ಇರಲಿ ಬಿಡಲಿ ನಾವು. ಹಾಂ ಹಾಂ.
ಸುಮ್ಮನೆ ಅದು ವೇಸ್ಟ್ ಆಗಿಬಿಡೋದು ಏನು.
ಹಾಂ, ರೇಟ್ ಇರಲಿ ಬಿಡಲಿ, ನಾವು ಅದಕ್ಕೆ ಏನು ಡೋಸ್ ಕೊಡ್ಬೇಕು ಕೊಡ್ಬೇಕನ್ನ.
ಹ್ಞೂ ಹ್ಞೂ
ಮನುಷ್ಯ ತೆಗ್ದ ಮಾಡ್ಲಿ ಬಿಡ್ಲಿ, ಊಟ ಕೊಟ್ಟಂಗೆ.
ಹ್ಞೂ ಹ್ಞೂ. ಒಂದು ದಿನನಿತ್ಯ ಕಾಳಜಿ.
ಹಾಂ, ಟೈಮ್ ಸರಿ ಊಟ ಹೆಂಗೆ ಮಾಡ್ತೇವಲ್ಲ ಹಂಗೆ ಮಾಡ್ಬೇಕು.
ಹ್ಞೂ ಹ್ಞೂ. ಈ greenhouse ದಲ್ಲಿ ಬೆಳೆಯುವಂಥ ಹೂವು ಜಾಸ್ತಿ ಮಾರ್ಕೆಟ್ ಇರ್ತೈತೆ ಅವಾಗ?
ಹಾಂ, ಮಾರ್ಕೆಟ್ ಐತಿ.
ಮತ್ತು ಹೊರಗಡೆ ಬೆಳೆಂಥ ಹೂವು ಅಷ್ಟು ಮಾರ್ಕೆಟ್ ಇರಲ್ಲ.
ರೇಟ್ ಸಿಗಂಗಿಲ್ಲ ಸಿಗಂಗಿಲ್ಲ.
ಅಲ್ಲ, ವ್ಯತ್ಯಾಸ ಏನಂತಾರೆ?
ಅದು ಇದು ಟಿಕಾಸ್ ಇದೆ, ಅದು ಟಿಕಾಸು ಅಲ್ರಿ. ಮತ್ತು ಅದು ಓಪನ್ ಆಗ್ತೈತ್ರಿ ಬಿಸಿಲಿಗೆ.
ಹಾಂ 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 ಹಾಂ
ಇದು ಓಪನ್ ಆಗೋಲ್ರಿ.
ಹಾಂ. ಮಗ್ಗಿರೋದು ಹಂಗೇನೆ ಇರ್ತೈತೆ.
ಹಾಂ, ನಾವು ಪ್ಯಾಕಿಂಗ್ ಮಾಡ್ತೀವಿ ಹಂಗೆ ಇರ್ತೈತಿ.
ಅದೊಂದು ವಿಶೇಷತೆ ಇರ್ತದೆ.
ಹಾಂ.
greenhouse ಬೆಳೆಯೋದ್ರೆ ಅದೋ ವಿಶೇಷ ಐತೆ.
ಹಾಂ, ಅದ.
ಹ್ಮ್.
ಇನ್ನು ಬಿಟ್ಟರೆ ನಿಮ್ಮ ಅತ್ತಿಂದ ಹೊಸ ಬೇರೆ ಹೂಗಳು ಮಾಡೋ ಪ್ಲಾನ್ ಐತೇನು ಸರ್?
ಮುಂದೆ ಏನು ಮಾಡೋೈತೆ, ಏನು ಮಾಡಿದಾಗ ನೋಡೋಣ.
ಹ್ಞೂ. ತಾವು ಹೂ ಬೆಳೆದ್ರಿ ಸರ್ ಈಗ.
ಹ್ಞೂ ರೀ.
ಈ ಹೂವಿನಿಂದ ಈ ವರ್ಷದ ಆದಾಯ ತಮ್ಮದು ಎಷ್ಟು ಇರ್ಬೋದು ಸರ್?
ಹ್ಞೂ. ಅದ ಎಲ್ಲ ತೆಗೆದ್ರೆ ಒಂದು 12 ಲಕ್ಷ ಉಳಿದಿದ್ದಿಲ್ಲ.
ಹ್ಞೂ. 12 ಲಕ್ಷ ರೂಪಾಯಿ ಆದತ್ತ ವರ್ಷಕ್ಕೆ.
ಹ್ಞೂ. ಹ್ಞೂ.
ಹ್ಞೂ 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 ಹ್ಞೂ.
ಜರ ಅಂದ ಒಮ್ಮೆ ಫೇಲ ಜರ ಭಾಳ ಮಳೆಗಾಲ ರೇಟ್ ಬರ್ತಂದ್ರೆ ಒಂದು 7-8 ಲಕ್ಷ ರೂಪಾಯಿ ಉಳಿದಿಲ್ಲ ಎಲ್ಲ ತೆಗ್ದು.
ಒಟ್ಟು ಹೂವಿನಲ್ಲಿ ತಾವು ಒಂದು ಯಶಸ್ಸು ಕಂಡಿರ ಅಂತ ಹೇಳ್ಬೋದು ರೀ.
ಹಾಂ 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 ರೀ.
ಹ್ಞೂ ಹ್ಞೂ. ಕೊನೆ ವೀಕ್ಷಕರೇ, ನಮ್ಮ ಮತ್ತೊಂದು ಪ್ಲಾಂಟ್ ಐತಿರೋದ ಹೂವಿಂದ. ಆ ಹೂವಿನ ಪ್ಲಾಂಟ್ ಅದೊಂದು ಹೊಸ ವೆರೈಟಿನ ಹೂವು ನಿಮ್ಮದು ಆಚೆ ಕಡೆ ಜಿಪ್ಸು.
ಹಾಂ, ಜಿಪ್ಸೋ ರೀ. ಹಾಂ.
ಅದನ್ನ ಯಾವ ಥರ ಬಂದ್ರೆ ಮತ್ತು ಆ ಹೂವಿನ ಬಗ್ಗೆ ಅವ್ರು ಎಲ್ಲಿ ತರಬೇತಿ ಆಗಲಿ ಅಥವಾ ಅದನ್ನ ನೋಡ್ಕೊಂಬರೋದು ಎಲ್ಲಿ, ಆ ಥರ ಹೂವು ಒಂಥರ ವಿಶೇಷನೇ ಬೇರೆ ಐತಿ ಅದು. ಸಣ್ಣ ಹೂವು.
ಅದೇ ಹಾಂ, ಐತ್ರಿ, ಎಲ್ಲ ಕಡೆ ಐತ್ರಿ.
<laughs> ಹ್ಮ್.
ಅದು ಈ ಕಡೆ ಭಾಳ ಐತ್ರಿ, ಈ ಕಡೆ ಮಹಾರಾಷ್ಟ್ರದಾಗ.
ಹಾಂ ಹಾಂ ಹಾಂ.
ನೋಡಿ ಬಂದು ಮಾಡಿದೆವು.
ಹೌದಾ?
ಹ್ಞೂ.
ವೀಕ್ಷಕರ, ಆ ಹೂವನ್ನು ಯಾವ ಥರ ಐತಿ ನೋಡ್ಕೊಂಬರ್ ಬನ್ನಿ. ಇದು ಜಿಪ್ಸು ಅಂದ್ರೆ ಏನ್ರಿ?
ಇದು ಡೆಕೋರೇಷನ್ಗೆ ಉಪಯೋಗ ಆಗ್ತೈತಿ.
ಡೆಕೋರೇಷನ್ ಮಾಡ್ತು.
ಹಾಂ.
ಹಾಂ ಹಾಂ ಹಾಂ. ಇದು ಹಾಂ, ಬುಕ್ಕೆ.
ಬೊಕ್ಕೆ ಕೊಡಾಕ್ರಿ.
ಹಾಂ.
ಹ್ಞೂ.
ಅಲ್ಲ, ಇದನ್ನ ತಾವು ಎಲ್ಲಿ ನೋಡ್ಕೊಂಡ್ ಬಂದಿದ್ರೆ ಹಂಗೆ ಏನ್ರಿ?
ಇದು ಪುನಃ ಕೊಲ್ಹಾಪುರ ರೀ.
ಹಾಂ ಹಾಂ ಹಾಂ.
ನೋಡ್ಕೊಂಬಂದ್ವಿ.
ಅಲ್ಲ, ಇದನ್ನ ನಾವು ಮಾಡ್ರೆ ಜಾಸ್ತಿ ನಮ್ಮ ಲಾಭ. ಅಲ್ಲ, ಈ ಥರ ನಮ್ಮ ಭಾಗದಾಗ ಇದು ವಿಶೇಷ ಅಂದ್ರೆ ಕಡಿಮೆ ರೀ.
ಯಾರು ಬಿಲ್. ಹಾಂ ರೀ.
ಈಗ ನೀವು ನಾನು ನೋಡಿರ್ಲಿಲ್ಲ ಇದು ಥರ ಹೂವು ಐತೆ.
ಹಾಂ.
ಹೆಚ್ಚು ನಮ್ಮ ಕಾಂಗ್ರೆಸ್ ಹೋಗತೈತ್ರಿ.
ಕಾಂಗ್ರೆಸ್ ಕಾಂಗ್ರೆಸ್.
ಸೇಮ್ ಕಾಂಗ್ರೆಸ್ ಹೂವು ಥರನ ಕಾಣ್ತಾ ಇದೆ.
ಹಾಂ. ಈಗ ಮಂದಿಗೆ ಸೇರಿ ಏನೇ ಕಾಂಗ್ರೆಸ್ ನಡೀತದೆ.
ಏ ಕಾಂಗ್ರೆಸ್ ಹೂವನ ಅಂತಾರ್ರಿ ಈಗ ಇದಕ್ಕೆ.
ಹಾಂ.
ಇದು ಜಿಪ್ಸೋರಿ ಇದು.
ಹಾಂ.
ಹಾಂ ಹಾಂ ಹಾಂ. ಇದನ್ನ ತಾವು ಪ್ಲಾಂಟೇಶನ್ ಮಾಡಿ ಎರಡು ಸೂಪರ್ ಸರ್?
ಇದು ಪ್ಲಾಂಟೇಶನ್ ಮಾಡಿ 90 ದಿವಸ ಬರ್ತದೆ.
ತುಂಬ ಒಂದು 3 ತಿಂಗಳಿಗೆ.
90, ಹಾಂ, 100 ದಿವಸ.
ಹಾಂ ಹಾಂ ಹಾಂ. ಮತ್ತು ಇದಕ್ಕೂ ಸಾಲಿನ ಸಾಲ ಇಟ್ಬಿಟ್ಟಿರಿ.
ಯಾವ್ದು? ಇದು 3 ಪೋಟಿ ಬರ್ತದೆ.
ಇದು 3 ಪುಟನ ರೀ.
ಹಾಂ.
ಹಾಂ ಹಾಂ. ಇದನ್ನ ತಾವು ಸಸಿ ಎಲ್ಲಿ ಹೆಂಗೆ ಒಂದು ಸಸಿ ಬಿದ್ದಿತ್ತು ನಮಗೆ?
ಪುನಃ ಪುನಃ ಇರ್ತದೆ. ಇದು 42 ರೂಪಾಯಿಗೆ ಒಂದು ರೀ.
42 ರೂಪಾಯಿ ಒಂದು ಹೂ ರೀ.
ಹಾಂ ಹಾಂ.
ಎಷ್ಟು ಸಸಿ ತಂದಿರಿ ಸರ್?
ಇವು 14,000.
14,000.
ಹಾಂ.
ಅಯ್ಯೋ, 42 ರೂಪಾಯಿ ಒಂದು 14,000 ಸಸಿ ತಂದಿದ್ರಿ.
14. ಹಾಂ.
ಹಾಂ ಹಾಂ ಹಾಂ. ತಾವು ಹೆಚ್ಚು ಎರಡು ಸರ್ ಇದು?
ಇದು ಹೆಚ್ಚು 2-3 ವರ್ಷ ಆತು.
3 ವರ್ಷ ಇದು ಕಂಟಿನ್ಯೂ ಬರ್ತೈತಿ ಇದು.
ಹ್ಞೂ. ಹಾಂ, ಇದು ಕಂಟಿನ್ಯೂಸ್.
ಹಾಂ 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 ಹಾಂ. ಈ ಥರ ಮಾರ್ಕೆಟಿಂಗ್ ರೀ?
ಇದು ಹೆಚ್ಚು ಕಮ್ಮಿ ಆಯ್ತು, ಒಮ್ಮೆ 300 ರೂಪಾಯಿ ಬಂಚ್ ಹೋಗ್ತೈತಿ, ಒಮ್ಮೆ 200 ಮಾರ್ತೈತಿ, ಒಮ್ಮೆ 100 ರೂಪಾಯಿ.
ಹಾಂ, ಹೆಂಗೆ ಅದು ಕಿಲೋದು?
ಅರ್ಧ ಕಿಲೋ ಪ್ಯಾಕಿಂಗ್ ಇರ್ತೈತಿ.
ಅರ್ಧ ಕಿಲೋ ಪ್ಯಾಕಿಂಗ್ ರೀ.
ಹಾಂ.
400, 500.
ಹಾಂ, 300, 250 ರೂಪಾಯಿ ಮಾರ್ತೈತಿ.
ಒಟ್ಟು ಒಟ್ಟು 50 ಅಂದಾಗ ಇರ್ತೈತೆ ರೀ, ಮಾರ್ಕೆಟ್ ಮೇಲೆ ಡಿಪೆಂಡ್.
ಹಾಂ. ಹಾಂ.
ಹಾಂ ಹಾಂ ಹಾಂ. ಅಲ್ಲ, ಈ ಥರ ಒಂದು ಹೂ ನೀವು ಮಾಡಬೇಕು ನಾ ಈ ಥರ ವಿಚಾರ ಗೊತ್ತ ಹೆಂಗೆ ಬಂತ್ರಿ?
ಇದು ಒಟ್ಟು ಏನೋ ಒಂದು ಹೊಸಾದು ಮಾಡ್ಬೇಕಪ್ಪ, ಹಳೇದು ಹಳೇದು ಬೇಡ.
ಹ್ಞೂ. ಒಂದು ಸ್ವಲ್ಪ ಎಲ್ಲ ತಿರ್ಗ್ಯಾಡಿ ನೋಡಿ.
ಹಾಂ.
ಹಾಂ ಹಾಂ ಹಾಂ.
ಮಾಡ್ಬೇಕಂತ ಮಾಡಿದೇವೆ.
ಇಲ್ಲಿ ನಿಮ್ಮ ಭಾಗದಾಗ ಇದನ್ನ ಯಾರು ಬೆಳ್ದಾರ ರೀ?
ಇಲ್ಲಿ ಯಾರು ಇಲ್ಲ, ಬೆಳಗಾವಿ ಒಂದು 10 ಗುಂಟೆ ಐತಿ ಅಷ್ಟೇ.
ಭಾಳ ಕಷ್ಟ ಐತ್ರಿ.
ಹಾಂ.
ಹಾಂ ಹಾಂ ಹಾಂ. ಅದು ನೋಡ್ಕೊಂಬಂದು ಕಾಸು ನೀವು ಇಲ್ಲಿ ಮಾಡಿದ್ರಿ.
ಇಲ್ಲಿ ನಾವು ಈ ಕಡೆ ಕೊಲ್ಹಾಪುರ ಕಡೆ, ಪುನಾ ಕಡೆ ನೋಡಿದ್ವಿ.
ಕೊಲ್ಹಾಪುರ. ಹಾಂ. ಹ್ಞೂ ಹ್ಞೂ ಹ್ಞೂ. ಇದನ್ನ ಕಟಾವ್ದು ಹೆಂಗೆ ಏನು ಸರ್ ಅದು?
ಈ ಕೈ ಇದು ಇದ್ರ ಲೆವೆಲ್ ಅನ್ನಲ್ಲ, ಕೈಲಿನ ಕಟ ಮಾಡೋದು.
ಅಲ್ಲ, ಇದು ಹೂವಂತೂ ಬರಂಗಿಲ್ಲ, ಆ ಬಳ್ಳಿನ ಕಟ್ ಮಾಡೋದು.
ಹಾಂ. ತೆಳಗ್ ಕಡಿನ ಕಟ್ ಮಾಡೋದು.
ಹಾಂ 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 ಹಾಂ.
ಪೂರಾ ಬಡಿಗೆ ಐತಿ.
ಮತ್ತೆ ಸಿಗ್ತೈತೆ ರೀ.
ಹಾಂ, ಮಚ್ಚಿಗೆ.
ಹ್ಞೂ. ಅದನ್ನ ನಾವು ಅರ್ಧ ಅರ್ಧ ಕೆಜಿ ಮಾಡಿ ಪ್ಯಾಕ್ ಮಾಡಿ ಕಳಿಸ್ತಾರೆ.
ಕಳ್ಸ.
ಇದೆರಡು ತನ ಬಾಳಿಕೆ ಬರ್ತದೆ ಹೂವು?
ಇದು ಒಂದು ವಾರ ತನಕ ಬರ್ತೈತಿ.
ಒಂದು ವಾರ ತನಕ.
ಹಾಂ.
ಮತ್ತು ಇದಕ್ಕೆ ರೋಗ ರುಜಿನದು ರೀ?
ಇದಕ್ಕೂ ಅಷ್ಟೇ, ರೋಜಿಸ್ಕಿಂತ ಕಡಿಮೆ ಇರ್ತೈತಿ.
ಹಾಂ ಹಾಂ ಹಾಂ. ಮೇಂಟೆನೆನ್ಸ್ ಕಡಿಮೆ. ಹಾಂ ಹಾಂ.
ಹಾಂ.
ಇದಕ್ಕೆ ಗೊಬ್ಬರ ನೀರ?
ಸೇಮ್ ಎಲ್ಲ ಲಾಭ ಗೊಬ್ಬರ.
ಹಾಂ ಹ್ಞೂ. ಯಾರ ತೋರ್ಸಿದ್ರೆ ನಮಗೆ ರೈತರಿಗೆ ಕಾಂಗ್ರೆಸ್ ಹಾಕಿ ಬಂದಿಪ್ಪ ಅಂತಾರೆ ಈಗ.
ಹಾಂ ಹಾಂ.
ಅದಕ್ಕಿಂತ ಲಾಭ ಆಕೈತೇನ್ರಿ ಅದು?
ಹಾಂ, ಅಲ್ಲ, ಆಗ್ತೈತಿ. ಒಮ್ಮೊಮ್ಮೆ ಆಗ್ತೈತಿ, ಒಮ್ಮೆ ಹಂಗೆ ಆಗ್ತೈತಿ, ಒಮ್ಮೆ ಹಂಗೆ ಆಗ್ತೈತಿ.
ಹಾಂ. ಇದು ಕಂಟಿನ್ಯೂ ಬರ್ತೈತೆ ರೀ?
ಹಾಂ, ಇದು ಕಂಟಿನ್ಯೂಸ್ ಬರ್ತೈತಿ.
ಹಾಂ ಹಾಂ.
ಈ ನಾಲ್ಕು ಪ್ಲಾಟ್ ಅದಾವ್ರಿ ಅದ್ರಾಗ. ಒಂದು ಪ್ಲಾಟಾಗನ ಒಂದು ಪ್ಲಾಟಾಗನ ಒಂದು ಬರ್ತಾವೆ.
ಇದು ಡೈಲಿ ಕಟಿಂಗ್ ಇರುತ್ತೆ ಸರ್ ಇದು?
ಹಾಂ, ಡೈಲಿ ಇರ್ತೈತಿ.
ಬೆಡ್ಡಲ್ಲಿ ಈಗ ಮಾಡ್ಕೊಂಡಿದ್ದಾರೆ ಈಗ ಅದ.
ಹಾಂ.
ಇದು ಹೂಗಳು ಯಾವ ಥರ ಹಚ್ಕೊಂಡಿದ್ದಾರೆ, ಎಷ್ಟು ಡಿಸ್ಟೆನ್ಸ್ ಗಿಡಗಳು?
ಇವು 15 ಸೆಂಟಿಮೀಟರ್ ಬಂತು.
15 ಸೆಂಟಿಮೀಟ್ರ್.
ಹಾಂ.
ಹಾಂ. ಇದೊಂಥರ ಬಳ್ಳಿಗೈತೆ ಅಲ್ಲಿ ಹಾಕ್ಬೇಕು ಒಂದು. ಹಾಂ, ಸ್ಟೇಟ್ ಬರ್ತೈತೆ ಹಿಂಗೆ.
ಏನು ಸ್ಟೇಟ ಬರ್ಬೇಕ್ರಿ ಅದು. ಹ್ಞೂ.
ಹಾಂ ಹಾಂ ಹಾಂ. ಇದು ರೋಗಗಳು ಇದಕ್ಕೆ ಯಾವ ಟೈಮ್ದಾಗ ಹೆಚ್ಚು ಬರ್ತೈತೆ?
ಇದು ಹಂಗೆ ಥಂಡಿ ಥಂಡಿ, ಮಳಿ, ಬಿಸಿಲ.
ಸೇಮ್ ಮಳೆಗಾಲ ಥಂಡಿದಿಂದಾಗ. ಹಾಂ ಹಾಂ.
ಬಿಸಿಲಿಗೆ ನೆಳ ಮಾಡೋದ್ರಿ.
ಯಾವ ಥರ ಬರ್ತೈತೆ, ಕೀಡೆ ಆಗ್ತೈತ್ರೋ ಅಥವಾ ಏನು?
ಹಾಂ, ಕೀಡಿ ಆಗ್ತಾವ್ರಿ.
ಹಾಂ.
ಅದು ಹುಳನೂ ಆಗ್ತಾವ್ರಿ, ಮೈಟ್ಸು ಬರ್ತೈತ್ರಿ.
ಹ್ಞೂ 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 ಹ್ಞೂ.
ಟ್ರಿಪ್ಸ್ ಬರ್ತೈತ್ರಿ.
ಅಂದ್ರೆ
ಸಣ್ಣ ಬುರಿ ಸಣ್ಣ ಹುಳ ಆಗ್ತಾರ.
ಅವ್ರು ಬೇರೆದಾಗ ಕಡಿತಾದ್ರ ಅದನ್ನ ಹೂವಿನ ಕಡಿತ ಅಷ್ಟೇ ಡೈರೆಕ್ಟ್.
ಗೊತ್ತಾಗೋದು ಇಲ್ಲಿ ಮ್ಯಾಲ ಹೂವಿಗೆ. ಹಾಂ.
ಹಾಂ ಹಾಂ
ಸಣ್ಣ ಹಿಂಗೆ ನರ್ಸ್ ಇಟ್ಟಕ್ಕಿಂತ ಸಣ್ಣ ಇರ್ತೈತಿ ನಾವು.
ಹ್ಞೂ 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 ಹ್ಞೂ
ಕೂದಲು ಅಂತಾವು ಬಿಳಿ ಹೂವು ಹೂವು ಆಗ್ತಾವ ಅವು. ಅದಂದ್ರೆ ಇದು ಕರ್ಗ ಆಗ್ತೈತಿ.
ಹ್ಞೂ. ಒಂದು ಸಲ ಕಟ್ಟಿಂಗ್ ತಾವು ಎಷ್ಟು ಕೆಜಿ ಆಕೈತೆ ಸರ್?
ಇದು 2000 ರೂಪಾಯಿ ಇಂಚ್ ಅಂದ್ರೆ 1000 ಕೆಜಿ ಆಗಿಲ್ಲ.
1000 ಕೆಜಿ ಅಂದ್ರೆ ಒಂದು ವಾರದ ಅಥವಾ ಒಂದು ಮಂತ್ಲಿ ರೀ?
ಹ್ಞೂ. ಒಂದು 2-3 ಮಂತ್.
3 ತಿಂಗಳಿಗೆ ರೀ.
ಹಾಂ.
ಹಾಂ ಹಾಂ. ನೀವು ವಾರಕ್ಕೆ ವಾರಕ್ಕೆ ಎಷ್ಟು ಮಾಡ್ತಾರೆ ಸರ್?
ವಾರಕ್ಕೆ ಅದು ಹೆಂಗೆ ಬರ್ತೈತಿ ಹಂಗೆ ಆಗ್ತೈತಿ ರೀ.
ಡೈಲಿ ಕಟಾವ್ತ ಅದು ವಾರಕ್ಕೆ ಎಷ್ಟು ಅಂತ ನೇಮಿಲ್ಲ.
ಹಾಂ, ನೇಮ್ ಇಲ್ಲ ರೀ. ಬತ್ತು ಬತ್ತು ಬರದ್ರಿಲ್ಲ ಬಂದಾಗ.
ಹ್ಞೂ ಹ್ಞೂ ಹ್ಞೂ. ಬಟ್ ವಾರ ಒಂದು ಲಾಸ್ಟ್ಗೆ ಒಂದು 5
ಹಾಂ ರೀ, ಒಂದು ದಿನ ಒಂದು 10 ಕೆಜಿ ಹಿಡಿದ್ರೆ ರೀ.
5 ಕೆಜಿ 10 ಕೆಜಿ. ಹ್ಞೂ.
ದಿನ ಒಂದು 5 ಕೆಜಿ ಹಿಡಿದ್ರೆ ವಾರಕ್ಕೊಂದು 50 ಕೆಜಿ.
ಹ್ಞೂ, ಹೌದು.
ಹಾಂ ಹಾಂ.
ಮಾರ್ಕೆಟ್ ಬೆಲೆ ಜಾಸ್ತಿ ಐತೆ ಅಂತ ಕೇಳಿ ರೈತರ ಬಗ್ಗೆ ನಾ.
ಮಾರ್ಕೆಟ್ದಾಗ ಒಮ್ಮೆ ಇರ್ತೈತಿ ರೀ, ಒಮ್ಮೊಮ್ಮೆ ಭಾಳ ಇರ್ತೈತಿ.
ಹ್ಞೂ. ಈಗ ನಮ್ಮ ರೈತರು ಮಾಡ್ಕೋಬೇಕಾದ್ರೆ ನಾವು ಸಸಿ ಎಲ್ಲಿ ತರ್ಬೇಕು ರೀ, ಎಲ್ಲಿ ಯಾಕೆ ಕಾಂಟ್ಯಾಕ್ಟ್ ಅದು?
ಈ ಬೆಂಗ್ಳೂರಾಗ ಇಲ್ಲ ಅಂದ್ರೆ ಪುನಾ ರೀ.
ಈ ಸಸಿ ಬೇಕಾದ್ರೆ?
ಹಾಂ.
ಹಾಂ ಹಾಂ ಹಾಂ.
ಇಲ್ಲಿ ನಮ್ಮ ಬೀಜ ತಂದು ಮಾಡಕ್ಕೆ ಬರ್ತೈತಿ.
ಬರೋದಲ್ಲ ರೀ, ಸಸಿನ ತರ್ಬೇಕು ಡೈರೆಕ್ಟ್.
ಹಾಂ.
ಹಾಂ ಹಾಂ ಹಾಂ. ಸಸಿ ತಂದು ನಾಟಿ ಮಾಡ್ಬೇಕು.
ನಾಟಿ ಮಾಡೋದು ಬೆಂಗ್ಳೂರು ಸಿಗ್ತೈತಿ ಬೇಕಾದ್ರೆ ಪುನಾ ಸಿಗ್ತೈತಿ.
ಹ್ಞೂ ಹ್ಞೂ ಹ್ಞೂ. ಈ ಥರ ಕೃಷಿ ಮಾಡಕ್ಕೆ ತಮ್ಗೆ ಏನು ಅನ್ಸುತ್ತೆ ಸರ್? ಇದು ನೀವು ನಾ ಹೂಗಳು ನೋಡಿದ್ರಿ, ಈ ನಮ್ಮ ಚೆಂಡು ಆಗಲಿ ಸಂಪಿಗೆ ಹೂವು ಆಗಲಿ ಗುಲಾಬಿ ಬೆಳಿತಿದ್ರು, ಇದೊಂದು ಹೊಸ ಥರ ಅದ.
ಹಾಂ ಹಾಂ ಹಾಂ. ಅದು ನಾವು ಚೆಂಡು ಹೂವು ಹೊರಗೆ ಹಚ್ಚಿ ನೋಡಿದ್ರಿ.
ಹಾಂ ಹಾಂ ಹ್ಞೂ
ಈಗ ಮಂಜು ಮಂಜು ಬೀಳೈತಿಲ್ಲ, ಬೆಳೆದು ಬೆಳೆದು ಅದು ಬರೋಬ್ಬರ ರೇಟ್ ಅದು ಮಾರ್ಕೆಟಿಗೆ ಬರೋದಕ್ಕನ ಮಂಜು ಹೋದ ಕರಗಾಗಿ ಹೋತ್ರಿ.
ಹಾಂ ಹಾಂ.
ಅದು ಲಾಸ್ ಅಲ್ಲ.
ಅಲ್ಲ.
ಅದ್ರ ಸಂಬಂಧ ಹಿಂಗೆ ಮಾಡಿ ನೋಡ್ಬೇಕಂತ ಮಾಡಿ.
ಹಾಂ ಹಾಂ. ಅಲ್ಲ, ನೀವು ಆ ಥರ ಹೂಗಳು ಬೆಳಿತಿದ್ರ, ಇದೊಂದು ಹೊಸಾದು ಬೆಳ್ತೀರಿ ನೀವು.
ಹಾಂ ಹಾಂ ಹಾಂ.
ಈ ಹೊಸ ಜಿಪ್ಸೋ ಬೇಕಾ ಸರ್? ಜಿಪ್ಸೋ ಬಗ್ಗೆ ತಮಗೆ ಏನು ಸರ್?
ಒಟ್ಟು ಚಲೋ ಅನಿಸ್ತೈತ್ರಿ.
ಹ್ಞೂ. ಇದು ಬೇರೆ ರೈತರು ಮಾಡ್ಬೇಕಾದ್ರೆ ಅವ್ರು ಯಾವ ಥರ ಇದು ಮಾಡ್ಕೊಂಡು ಲಾಭದ ಐತೆ ಐತೋ ಅಥವಾ ಇಲ್ಲೋ?
ಅದು ಹಾಂ ರೀ. ಲಾಭ ಆಗ್ತೈತ್ರಿ, ಅದು ಮಾರ್ಕೆಟಿಂಗ್ ಇರ್ಬೇಕು ನೋಡ್ರಿ ಒಟ್ಟು.
ಹ್ಞೂ ಹ್ಞೂ. ಅದು ಮಾರ್ಕೆಟ್ ಅಂತ ಬಿಡ್ರಿ, ಯಾಕೆ ನಾವು ಬೆಳೆದಿರ್ತೇವೆ ಕಷ್ಟಪಟ್ಟು, ಅದು ಮಾರ್ಕೆಟ್ ಮೇಲೆ ಡಿಪೆಂಡ್ ಬರ್ತೈತಿ ಬಿಡ್ರಿ.
ಹಾಂ ಹ್ಞೂ ಹಾಂ
ಅದು ನಾವು ಬೆಳೆಯುವಂಥ ಬೆಳೆ ಸರಿಯಾಗಿ ಬರ್ಬೇಕು.
ಹಾಂ, ಸರಿಯಾಗಿ ಬರ್ತೈತ್ರಿ.
ಅಂದ್ರೆ ಈಗ ಹೊಸದಾ ನೀವು ನಮ್ಮ ಕಡೆ ಅಂತ ಹೊಸದನ್ನ ಇರ್ತೇವೆ.
ಹಾಂ ಹಾಂ.
ಅದು ಅಷ್ಟು ನಮಗಿನ್ನ ಹತ್ರ ಹಂಗಿತ್ತದ ಹತ್ತ ಇಲ್ಲ ಕೊಂಡಾನೆ ಚಾನ್ಸ್.
ಇನ್ನೂ ಮೈಂಡ್ ಕುಂದ್ರಂಗಿಲ್ಲ, ಯಾವ ಥರ ಬೆಳೆಸ್ಬೇಕು, ಏನು ಮಾಡ್ಬೇಕು.
ಕೊಂಡಾನೆ. ಹಾಂ, ಬೆಳ್ಸಿದ್ದು ಪೈಲ ಬೆಳ್ಸಿದ್ದು ಹೊಸ ತೆಗೆದು ಮಾಡಿದ್ರಿ ಈಗ.
ಹ್ಞೂ ಸರ್, ಹೈಟ್ ಆಕತಿ ಎಷ್ಟು ಇರ್ತೈತೆ ಸರ್?
ಇದು ಫುಲ್ ಹೈಟ್ ಬರ್ತೈತ್ರಿ.
ಹಾಂ
ಇದು ನಾವು ಒಬ್ರದ್ದು ಮಾತು ಕೇಳಿ ಕಥಾ ಚೇಂಜ್ ಮಾಡಿದ್ರಿ.
ಹಾಂ ಹಾಂ ಹಾಂ
ಅಣ್ಣನ ಹೆಂಗಾಗಿದ್ದೆ ಇದಕ್ಕೆ ಹಂಗೆ ಅದ ಹೆಂಗೆ ಬೈತಿಲ್ಲ ಹೈಟ್ ರೀ, ಹಂಗೆ ಬರ್ತೈತಿ.
ಹೈಟ್ ಬರ್ತದೆ. ಹಾಂ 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 ಮುದ್ದೆ ನೆಲದ ಒಂದು 3 ಫೂಟ್ 4 ಫೂಟ.
ಹಾಂ, ಎಲ್ಲಿ ಫುಲ್ 4-5 ಫೂಟ್ ಬರ್ತೈತ್ರಿ.
5 ಫೂಟ್. ಹಾಂ ಹಾಂ ಹಾಂ.
ಹಾಂ,
ಜಾಸ್ತಿ ಹೈಟ್ ಆದ್ರೆ ಹೂ ಜಾಸ್ತಿ ಬರ್ತದೆ.
ಹ್ಞೂ, ಜಾಸ್ತಿ ಬರ್ತೈತಿ, ಬಂಚ್ ಹೆಚ್ಚು ಬರ್ತದೆ ರೀ.
ಹ್ಞೂ ಹ್ಞೂ ಹ್ಞೂ. ಬಂಚಸ್ ಬರ್ಬೋದು, ಬಂಚ್ ಎಲ್ಲ ಬರ್ತಾವ್ರ.
ಹಾಂ ಹ್ಞೂ ರೀ. ಇಂಥವು ಎರಡು ಕಡೆ ಹಾಕಿದ್ರೆ ಒಂದು ಮೂರು ಕಡೆ ಹಾಕಿದ್ರೆ ಬಂಚ್ ಆಗ್ಬೇಕ್ರಿ ಅದು.
ಹಾಂ ಹಾಂ ಹಾಂ.
ಅದು 300 ರೂಪಾಯಿ ಸಿಗ್ತೈತಿ.
ಹ್ಞೂ ಹ್ಞೂ. ಜಾಸ್ತಿ ಅದಕ್ಕೆ ಯೂಸ್ ಮಾಡೋದು ಸರ್? ಇದು ಫಂಕ್ಷನ್ಗೆ ಮಾಡ್ತಾರ ಬೇಕಾದಾಗ.
ಇವೆಲ್ಲ ಫಂಕ್ಷನ್ಗೆ ಬುಕ್ಕಿದಾಗ ರೀ.
ಹ್ಞೂ ಹ್ಞೂ
ಹ್ಞೂ, ಅಲ್ಲಿ ಮಾಡ್ತಾರೆ ರೀ.
ಹ್ಞೂ. ಇದೊಂದು ಹೊಸ ಅನುಭವ ಬಗ್ಗೆ ಈ ಹೂವಿಂದ ರೀ.
ಹಾಂ, ಈ ಹೂವಿಂದ ಈ ಕಬ್ಬು ಹೆಂಗೆ ಬೇರೆ ಬೇರೆ ಜಾತಿ ಬರೋದಲ್ಲ.
ಹಾಂ, ಅಲ್ಲ ಕಬ್ಬು ಅಂತ ಆಲ್ರೆಡಿ ನಾವು ನೋಡಿರ್ತಾವೆ, ಈ ಥರ ಹೂ ನಾವು ನೋಡಿರಲ್ಲ.
ಹಾಂ ಹಾಂ
ಆ್ಯಕ್ಚುಲಿ ನಾವು ಫಸ್ಟ್ ಬಂದಾಯ್ತು ಕಾಂಗ್ರೆಸ್ ನೈನ್ ನೋಡಿದ್ವಿ, ಕಾಂಗ್ರೆಸ್ ಥರ ಇಲ್ಲ ಅಂತ ಸರ್.
ಹಾಂ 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 ಹೊಸದ.
ಈ ಥರ ಒಂದು ಹೊಸ ಹೊಸ ಪ್ರಯತ್ನ ಮಾಡೋದ ನಾವು.
ಹಾಂ,
ಮತ್ತು ಹೂವಿನಲ್ಲಿ ತಾವು ಏನು ಮತ್ತೆ ಬೇರೆ ಮುಂದಿನ ಫ್ಯೂಚರ್ದಾಗ ಸರ್?
ಮುಂದಿನ ಈಗ ಈ ಸದ್ಯ ಏನಿಲ್ಲ ರೀ, ಇನ್ನೂ ಒಂದು ವರ್ಷ 2 ವರ್ಷ ಹೋದಾಗ ನೋಡೋದು.
ಹ್ಞೂ ಹ್ಞೂ. ಮತ್ತೊಂದು ಹೊಸ ತರೋದು, ಮತ್ತು ಹೊಸ ಸ್ಟಾರ್ಟ್ ಮಾಡೋದು.
ಹಾಂ, ಸ್ಟಾರ್ಟ್ ಮಾಡೋದು.
ಹ್ಞೂ. ಹೊಸ ಹೊಸ ಮಾಡಿ ನಮಗೂ ನಾಲೆಜ್ ಜಾಸ್ತಿ ಬರ್ತೈತೆ ರೀ.
ಹಾಂ, ನಾಲೆಜ್ ಬೆಳೀತ್ರಿ.
ಮತ್ತು ಅದ ಹೂವು ಅದ ಅಂದ್ರೆ ಬೇರೆ ಗೊತ್ತಾಗೋದಿಲ್ಲ.
ಹಾಂ, ಇನ್ನೊಂದು 10 ಗುಂಟೆ ಐತ್ರಿ, ಇಲ್ಲಿ ಕುಲ್ಲ ಐತ್ರಿ ಅದು.
ಹ್ಞೂ.
ಅದೇನೇ ಮಾಡ್ಬೇಕನ್ನೋ ಐತಿ ಮುಂದಿನ ವರ್ಷ.
ಹೌದು ರೀ.
ಹಾಂ
ಹಾಂ ಹಾಂ ಹಾಂ. ಇದು ಟೋಟಲ್ ನಿಮ್ಮದು ಅದೊಂದು greenhouse, ಇದೊಂದು greenhouse, ಇದೊಂದು ಎಕರೆ ಐತೇನು ರೀ?
ಹಾಂ, ಈ 33 ಐತ್ರಿ.
33 ಗುಂಟೆ ರೀ.
ಹಾಂ, 28.
ಅದು 28 ಗುಂಟೆ ರೀ.
ಹಾಂ
ಹಾಂ. ಎಲ್ಲ ತಾವು ಸ್ವಂತ ಇಲ್ಲಿ greenhouse ಹಾಕೊಂಡ.
ಹಾಂ, ಇನ್ನು ಆಚೆ ಕಡೆ 35 ಗುಂಟೆ ಕಬ್ಬು ಐತ್ರಿ.
ಹಾಂ ಹಾಂ ಹಾಂ.
ಟೋಟಲ್ 3 ಎಕರೆ 16 ಗುಂಟೆ ಐತ್ರಿ.
ಮತ್ತು greenhouse ಕೃಷಿಗೆ ಮತ್ತು ನಮ್ಮ ಕಬ್ಬಿನ ಬಗ್ಗೆ ಎಷ್ಟು ಭಾಳ ವ್ಯತ್ಯಾಸ.
ಏ ಭಾಳ ಡಿಫ್ರೆನ್ಸ್ ಐತಿ.
ಹ್ಞೂ. ಅದು ಕೊಡೋ ರೊಕ್ಕ ಇದು ಒಂದು
ಹಾಂ, ಇದು ಒಂದು ಅದು 5 ವರ್ಷ ಬರೋದು, ಒಂದು ವರ್ಷ ಬರೋದು.
ಒಂದು ವರ್ಷದಾಗ ರೀ.
ಹ್ಞೂ, ಹಾಗಾಗೋದಿಲ್ಲ, ಅದು ಬಂಡವಾಳ ಹಾಕಬೇಕಲ್ಲ.
ಹ್ಞೂ ಹ್ಞೂ. ಅದು ಎಲ್ಲರೂ greenhouse ಅಂತ ಹಾಕಂಗಿಲ್ಲ, ಯಾಕೆ ಇನ್ವೆಸ್ಟ್ಮೆಂಟ್ ಭಾಳ ಇರ್ತೈತಿ.
ಹಾಂ ಹಾಂ, ಅದು ಬಡ್ಡಿ ತೇಲ್ಬೇಕಾದ್ರೆ ಬರ್ಲಿಲ್ಲ ಅಂತಂದ್ರೆ ಏನು ಮಾಡೋದು, ಬೆಳಿಲಿಲ್ಲ.
ಹ್ಞೂ. ಎಲ್ಲ ಮೈ ಮ್ಯಾಗ ಬಂದ್ಬಿಡ್ತೈತೆ ಖರ್ಚು.
ಹಾಂ, ಮೈ ಮ್ಯಾಗ ಬಂದ್ಬಿಟ್ಟು ಇದ್ದದ್ದು ಹೊಲ ಮಾರ್ಬೇಕೈತಿ.
ಹ್ಞೂ ಹ್ಞೂ ಹ್ಞೂ. ಹೌದು, ನಮ್ಮ ಏಜ್ ಎಷ್ಟೈತೆ ಅಷ್ಟು ನಾವು ಮಾಡ್ಕೋಬೇಕು.
ಹಾಂ, ನೀವು ಹಂಗಿದ್ರೆ ಮಾಡೋದಿಲ್ಲ, ಮಾಡ್ಬಾರ್ದು, ಭಾಳ ಕೆಟ್ಟ ಐತಿ.
ಹ್ಞೂ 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 ಹ್ಞೂ. greenhouse ಮಾಡಬಾರ್ದು, ತಡ್ಕೊಂಗಿದ್ರೆ ಮಾಡೋದು.
ಹಾಂ ಹಾಂ, ಮಾಡ್ಕೋಬೇಕು.
ಹ್ಞೂ ಹ್ಞೂ ಹ್ಞೂ.
ಅದು ಬರ್ಲಿಲ್ಲ ಅಂದ್ರೆ ತಡ್ಕೊರೋ ನೀ.
ಶಕ್ತಿ ಇರ್ಬೇಕು ನಮ್ಮ ಕಡೆ.
ಹಾಂ, ಯಾವ ಕಡೆಯಿಂದ ಮತ್ತೆ ಅದು ಸಾಲ ತೆಗೆದು ತುಂಬುವ ಚಾನ್ಸ್ ಇರ್ಬೇಕು.
ಹ್ಞೂ ಹ್ಞೂ
100% ಭಾಳ ರಿಸ್ಕ್ ತೊಗೊಂಡು ಮಾಡಿ ಬರ್ತೈತಿ, ಗ್ಯಾರಂಟಿ ಐತಿ.
ಹ್ಞೂ.
ಮತ್ತು ಬೇಜವಾಬ್ದಾರಿ ಮಾಡಿ ಹೋತಾನ ಹೋತಲ್ಲ.
ಹೌದು ಸರ್, ಬಂಡವಾಳ ಜಾಸ್ತಿ ಇರ್ತೈತಿ ರೀ, ಇನ್ಕಮ್ ಕಡಿಮೆ ಆಗ್ಬಿಡ್ತೈತಿ, ಮಾಡಿದ್ವಿ ಅರ್ಥ.
ಹಾಂ ಹಾಂ ಹಾಂ, ಹೆಸರನ್ನ ಆಗೋದು.
ಮಾಡೋ ಸರ್ ಈ ಥರ ಒಂದು ಬಂಡವಾಳ ಹಾಕಿ ನಿಂತು.
ಹಾಂ
ಹ್ಞೂ. ತಾವು ಇಲ್ಲೇ ಇರ್ತದೆ ಸರ್.
ಹಾಂ, ಇಲ್ಲೇ ಇಲ್ಲೇ ಊರಲ್ಲಿ.
ಹ್ಞೂ. ಇದನ್ನೆಲ್ಲ ನೋಡ್ಕೊಂಡು
ಹಾಂ ಹಾಂ,
ಸರ್ ತಾವು ಲಾಸ್ಟ್ ಹೂವಿನ ಕೃಷಿ ಬಗ್ಗೆ ತಾವೇನು ಹೇಳ್ತೀರಿ ಸರ್?
ಏನು ಒಟ್ಟು ಚಲೋ ಅನಿಸ್ತೈತಿ ಒಟ್ಟು.
ಹ್ಞೂ. ಈಗ ನಮ್ಮ ರೈತರು ಮಾಡ್ತಿರ್ತಾರೆ ಹೊಸ ಹೊಸ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಹಾಂ, ಏನು ಅವ್ರು ಯಾರು ಬಂದಾಗೆಲ್ಲ ನಾವು ಚಲೋ ಐತಿ ಮಾಡತ್ ಹೇಳ್ತೇವೆ ಅಷ್ಟೆ.
ಹ್ಞೂ. ಈಗ ನಿಮ್ಮ ಪ್ಲಾಟ್ ನೋಡ್ಕೊಂಡ್ ಬಂದ ಕಾಸು ಯಾರು ಮಾಡಿದಾರೇನ್ರಿ ಮತ್ತೆ?
ಇಲ್ಲಿ ಯಾರು ಮಾಡಿಲ್ಲ.
ಹಾಂ ಹಾಂ ಹಾಂ.
ಅವು ನಮ್ಕ ಮೊದಲು ಮಾಡಿದಾರ ಬಂದು ಕಿಡಿದಾರ ಕರೆ, ಯಾರು ಮಾಡಿಲ್ಲ.
ಹ್ಞೂ. ಮಾಡಿಲ್ಲ.
ಹ್ಞೂ
ಹ್ಞೂ ಹ್ಞೂ. ಇಷ್ಟೋ ತನಕ ಒಂದು ಹೂವಿನ ಬಗ್ಗೆ ಒಂದು ಒಳ್ಳೆ ಮಾಹಿತಿ ಕೊಟ್ಟು ಸರ್, ಧನ್ಯವಾದ.
ಹಾಂ, ನಮಸ್ಕಾರ.